ಪ್ರಿಯ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ತೊಗರಿಯ ಬೆಳೆ ಬಗ್ಗೆ ಮಾಹಿತಿಯನ್ನು ಒದಗಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆ. ಆ, ಇವತ್ತೇನಪ್ಪ ಅಂತಂದ್ರೆ ತೊಗರಿ ಏ, ಮೆಕ್ಕೆಜೋಳದಲ್ಲಿ ಅಕಡೆ ಬೆಳೆಯಾಗಿ ಬಹಳಷ್ಟು ರೈತ ಬಾಂಧವರು ಹಾಕಿದ್ದಾರೆ. ಮತ್ತೆ ಇದನ್ನ ತೊಗರಿನ ಮುಖ್ಯ ಬೆಳೆಯಾಗಿಯೂ ಹಾಕ್ತಂತ ರೈತರಿದ್ದಾರೆ. ಅವ್ರಿಗೇನಪ್ಪ ಅಂತಂದ್ರೆ ಈಗ ನಮಗೆ ಮೊಣಕಾಲಷ್ಟು ಎತ್ತರ ಬಂದ್ಮೇಲೆ, ನೀ ಹೈಟ್ ಅಂತ ಕರಿತೀವಿ, ಅಲ್ಲಿಗೆ ಬಂದ್ಮೇಲೆ ನಾವು ಇದನ್ನ ಕುಡಿ ಚೂಟೋದು ಒಳ್ಳೇದು. ಇವಾಗಲೇ ನೋಡ್ದಂಗೆ ಈ ಕುಡಿನ ಚೂಟ್ ಚೂಟೋದ್ರೆ ಏನಾಗುತ್ತೆ ಅಂದ್ರೆ ಅರೆ ಕೊಂಬುಗಳು ಜಾಸ್ತಿ ಬರ್ತವೆ, ಇಳುವರಿ ಜಾಸ್ತಿ ಆಗುತ್ತೆ. ಆಮೇಲೆ ಈ ಸ್ಟೇಜ್ ಅಲ್ಲಿ ನಾವು ಇಲ್ಲಿ ಕ್ಷೇತ್ರ ಭೇಟಿ ಮಾಡಿದಾಗ ಗಮನಿಸಿದ್ದೇನಪ್ಪ ಅಂತಂದ್ರೆ ಅಲ್ಲಲ್ಲಲ್ಲಿ ನಮಗೆ ಗೂಡುಮಾರು ಹುಳ, ಇದು ಲೀಫ್ ವೆಬ್ಬರ್ ಅಂತ ಕರಿತೀವಿ, ಅಲ್ಲಿ ಕಾಣ್ತಾ ಇದೆ ಇದು. ಇದನ್ನ ನಾವು ನಿಯಂತ್ರಣ ಮಾಡ್ಬೇಕಪ್ಪ ಅಂದ್ರೆ ಒಂದು ಸುಲಭವಾದ ಪದ್ಧತಿ ಏನಪ್ಪಾ ಅಂದ್ರೆ ನಾನು ಹೇಳಿದ್ನಲ್ಲ, ಇದು ಒಂದು ಯಾಕಂದ್ರೆ ತುದಿ ಎಲೆಯಲ್ಲೇ ಜಾಸ್ತಿ ಇರೋದ್ರಿಂದ ಈ ಇದು ನಾವೇನು ಕಟ್ ಮಾಡೋದ್ರಿಂದ ಈ ಮೊಟ್ಟೆನೂ ತೆಗ್ದಂಗಾಗುತ್ತೆ ಒಂದು. ಎರಡನೇದು ಇದು ಬಾಧೆ ಜಾಸ್ತಿ D V P point five M L ಪ್ರತಿ ಲೀಟರ್ ನೀರಲ್ಲಿ ಮಿಶ್ರಣ ಮಾಡಿಕೊಂಡು ಸಿಂಪರಣೆ ಮಾಡಬೇಕು. ಜೊತೆಗೆ ಪ್ರೊಫೆನೋಫಾಸ್ ತತ್ತಿನಾಶಕ ಇದನ್ನ ಮಿಶ್ರಣ ಮಾಡಿ ಇದು ಅಷ್ಟೇ ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿನಲ್ಲಿ ಸಿಂಪರಣೆ ಮಾಡೋದ್ರಿಂದ ಈ ಒಂದು ಗುಡುಮಾರು ಹು- ಹುಳದ ನಿಯಂತ್ರಣ ಮಾಡಬಹುದು. ಆಮೇಲೆ ಇನ್ನೊಂದೇನಂತಂದ್ರೆ ಈ ಸಂದರ್ಭದಲ್ಲಿ ಇವಕ್ಕೆ ಗೊಬ್ಬರ ಕೊಡಬೇಕಾಗುತ್ತೆ. ಇಲ್ಲಿ ನಾವು ಗೊಬ್ಬರನ ನೀರಲ್ಲಿ ಕರಗುವಂತ ಗೊಬ್ಬರಗಳಾಗಿರ್ಬೋದು, ಹದಿಮೂರು ಸೊನ್ನೆ ಎರಡು ನಲವತ್ತೈದು, ಇದು ಏನಪ್ಪಾ ಅಂದ್ರೆ ಐದು ಗ್ರಾಮ್ ಪ್ರತಿ ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡ್ಬೋದು. ಆಮೇಲೆ ಲಘು ಪೋಷಕಾಂಶಗಳ ಮಿಶ್ರಣ ಇರುವಂತದ್ದು ಐದು ಐದು ಎಮ್ ಎಲ್ ಇದನ್ನ ಆ, ಪ್ರತಿ ಲೀಟರ್ ನೀರಲ್ಲಿ ಮಿಶ್ರಣ ಮಾಡಿ ಸಿಂಪರಣೆ ಮಾಡೋದು ಬಹಳ ಸೂಕ್ತ. ಈಗ ನೀವು ಗಮನಿಸಬೇಕು ಅಂತಂದ್ರೆ ಈ ತೊಗರಿ ದೊಡ್ಡದಾದ್ಮೇಲೆ, ಅಂದ್ರೆ ದೊ- ದೊಡ್ಡದು ಅಂದ್ರೆ ಸುಮಾರು ಒಂದು ಎಪ್ಪತ್ತು ಎಂಬತ್ತು ದಿವಸ ಆದ್ಮೇಲೆ ಇದೇನಾಗುತ್ತೆ ಅಂದ್ರೆ ಇದು ಈ ಆ ಕಡೆ ಈ ಕಡೆ ಎರಡು ಸಾಲ ಏನು ಮೆಕ್ಕೆಜೋಳ ನೀವು ನೋಡ್ತಾ ಇದ್ದೀರೋ, ಇದು ಸೂಲಂಗಿ ಹೊಡೆದು ತೆನೆ ಆಗಿ ಕಾಳು ಕಟ್ಟದ ನಂತರ ಅಂದ್ರೆ ಸುಮಾರು ಒಂದು ಇದು ತೊಂಬತ್ತೊಂಬತ್ತು ದಿವಸ ಆದ್ಮೇಲೆ ನೀವು ಮೇಲೆ ಸೂಲಂಗಿನ ಕಟ್ ಮಾಡ್ಬಿಡ್ರಿ. ಇವೆರಡು ಸಾಲು ಮಾತ್ರ, ಮತ್ತೆ ಇಡೀ ಹೊಲ ಅಲ್ಲ, ಎರಡು ಸಾಲು ಮಾತ್ರ. ಯಾಕೆ ಅಂತಂದ್ರೆ ಇದಕ್ಕೆ ಚೆನ್ನಾಗಿ ಸೂರ್ಯನ ಬೆಳಕು ಬಿದ್ದಾಗ ಏನಾಗುತ್ತೆ, ಇದು ನಮ್ಗೆ ಹೆಚ್ಚು ಏನು ಹೂವು ಆಗಲಾಗ್ಲಿ ಅಥವಾ ಕಾಯಿ ಕಟ್ಟೋದಾಗ್ಲಿ ಶುರು ಆಗುತ್ತೆ. ಹೂ ಆಗೋದು ಆ, ಶುರು ಆಗೋ ಟೈಮ್ ಆಗಿರೋದ್ರಿಂದ ಅದು ಎಂಬತ್ತೊಂಬತ್ತು ಸಾವಿರದಿಂದ ಇದು ನೀವು ಆ ಕಡೆ ಈ ಕಡೆ ಕಟ್ ಮಾಡೋದು ಬಹಳ ಸೂಕ್ತ.
ಅಲ್ಯೂಮಿನಿಯಂ ಪೈಪನ್ನು ಬಳಸಿಕೊಂಡು ಸಿದ್ಧ ಮಾಡಿದ್ದಾರೆ. ಒಂದು ಪುಟ್ಟ ಆರು ವೋಲ್ಟಿನ ಬ್ಯಾಟರಿ ಮೇಲೆ ಈ ಕಾರ್ಯ ಇದು ನಡೆಯುತ್ತೆ. ಈ ಬ್ಯಾಟರಿಯಿಂದ ನಡೆಯೋದ್ರಿಂದ ಇದು ಡಿ ಸಿ ಮೇಲೆ ನಡೀತಕ್ಕಂಥ ಒಂದು ಉಪಕರಣ. ಇದು ನಮ್ಮ ಸಣ್ಣ ಸೋಲಾರ್ ಚಾರ್ಜರಿಂದನೂ ಚಾರ್ಜ್ ಮಾಡ್ಬೋದು ಅಂತಹ ಒಂದು ಉಪಕರಣ ಇದು. ಇದಕ್ಕೆ ವಿದ್ಯುತ್ತೇ ಬೇಕು ಅಂತಲೇ ಇಲ್ಲ. ಸೋಲಾರ್ ಪಂಪ್ಗಳು ಅದು ಇನ್ನೊಂದು ಇದ್ದರೆ ಅಲ್ಲೂ ಸಹ ಇದನ್ನು ನಾವು ಚಾರ್ಜ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಮನೆಯಲ್ಲಿ ಕರೆಂಟಿಂದನೂ ಮಾಡ್ಕೋಬೋದು. ಈಗ ಇದು ಸೀಸನಲ್ಲಿ ಒಂದೇ ಸರಿ ಉಪಯೋಗ ಸರಿ ಉಪಯೋಗ ಆಗುತ್ತೆ ಈ ಮಿಷಿನ್ನು. ಆಮೇಲೆ ವರ್ಷ ಪೂರ್ತಿ ಹಂಗೆ ಇಟ್ಟಿರ್ತೀವಲ್ಲ, ಇದು ಹಾಳಾಗತ್ತೆ ಅಂತ ನಾವು ಯೋಚನೆ ಮಾಡ್ಬೋದು. ಅಂತಹ ಯೋಚನೆ ಮಾಡೋ ಅಗತ್ಯ ಇಲ್ಲ.
ಈ ಬ್ಯಾಟ್ರಿ ಏನಿದ್ರ ಜೊತೆಗೆ ಬಂದಿರುತ್ತೆ, ಈ ಬ್ಯಾಟ್ರಿಗೆ ಎರಡು ವೈರ್ ಕೊಟ್ಬಿಟ್ಟು ಒಂದು ಸಣ್ಣ ಬಲ್ಪನ್ನು ವ್ಯವಸ್ಥೆ ಮಾಡಿಕೊಂಡ್ರೆ ಮನೆಯಲ್ಲಿ ಇದನ್ನ ಬೆಳಕಿಗೂ ಉಪಯೋಗಿಸ್ಕೋಬಹುದು. ಹಾಗೆ ಮಲ್ಟಿಪರ್ಪಸ್ ಇದು, ಎಲ್ಲ ಬೆಳೆಗಳನ್ನ ಕುಡಿ ಚೂಟೋದಕ್ಕೂ ಉಪಯೋಗಿಸ್ಬೋದು. ಸಣ್ಣ ಸಣ್ಣ ಏನಾದರೂ ನೀವು ಕಳೆ ಮಧ್ಯೆ ಇದ್ರೆ ಅದನ್ನ ತೆಗಿಯೋಕ್ಕೂ ಉಪಯೋಗಿಸ್ಕೋಬಹುದು. ಬ್ಯಾಟ್ರಿ ಚಾರ್ಜ್ ಮಾಡಿಕೊಂಡು ಮನೆಯಲ್ಲಿ ವಿದ್ಯುತ್ ಬಳಕೆಗೂ ಇದನ್ನ ಕರೆಂಟ್ ಹೋದಾಗ ಬೆಳಕಿಗೆ ಸಹ ಇದನ್ನ ದೀಪದ ರೀತಿಯಾಗಿ ಬಳಕೆ ಮಾಡ್ಕೋಬಹುದು. ಇಷ್ಟೆಲ್ಲ ಉಪಕರಣ ಉಪಯೋಗ ಇರತಕ್ಕಂಥ ಈ ಉಪಕರಣವನ್ನ ರೈತರು ವಿನ್ಯಾಸ ಮಾಡಿದ್ದಾರೆ. ಇದನ್ನ ನೀವು ಬಳಕೆ ಮಾಡ್ಕೊಳ್ಳಿ.
ಬೆಳೆಯಲ್ಲಿ ಕುಡಿ ಚುಟ್ತಕ್ಕಂಥ ಒಂದು ಯಂತ್ರದಿಂದ ಒಂದು ಪ್ರಾತ್ಯಕ್ಷಿಕೆಯನ್ನು ಏರ್ಪಡಿಸಿ ಕೊಟ್ಟಿದ್ದಾರೆ. ಇದರಿಂದ ಏನಪ್ಪ ಅನುಕೂಲ ಅಂತ ಅಂದರೆ, ನಮ್ಮ ರೈತರಿಗೆ ಕಡಿಮೆ ಅವಧಿಯಲ್ಲಿ ಹೆಚ್ಚು ವಿಸ್ತೀರ್ಣದ ಬೆಳೆಯನ್ನು ನಾವು ಕುಡಿ ಚಿವುಟ್ಬೋದು. ಈ ಕುಡಿ ಚಿವುಟೋದ್ರಿಂದ ಏನಪ್ಪ ಲಾಭ ಅಂತ ಅಂದರೆ, ತುದಿ ಕುಡಿಗಳನ್ನು ಚಿವುಟಿದಾಗ ಈ ಬಡ್ಡೆಯಿಂದ ಬೇರೆ ಬೇರೆ ಹರೆಗಳು ಜಾಸ್ತಿ ಬರ್ತವೆ. ಅವಾಗ ನಮಗೆ ಆರ್ಥಿಕವಾಗಿ ಜಾಸ್ತಿ ಗಿಡ ಹೈಟ್ ಬೆಳೆಯಲ್ಲ, ಬೆಳೆ ಬಂದಾಗ ಗೊನೆಗಳು ಬಾಗಿ ಭೂಮಿಗೆ ಬಿದ್ದೋಗದೆ ಇರೋ ರೀತಿಯಲ್ಲೇ ನಮಗೆ ಅನುಕೂಲ ಆಗುತ್ತೆ. ಬಡ್ಡೆಯಿಂದ ಗೊನೆಗಳು ಬಂದಾಗ ಇಳುವರಿ ಹೆಚ್ಚಾಗಕ್ಕೆ ಅನುಕೂಲ ಆಗುತ್ತೆ. ಈ ನಮಗೆ ಪ್ರತಿ ಸಾರಿ ಏನ್ ಮಾಡ್ತಾ ಇದ್ವಿ ನಾವು, ನಲವತ್ತೈದು ದಿವಸ ಬೆಳೆ ತೊಗರಿ ಬಂದ್ಮೇಲೆ ಕೈಯಲ್ಲಿ ಚಿವುಟ್ತಾ ಇದ್ವಿ. ಆ ಈ ಕೈಯಾಗ ಚಿವುಟಕ್ಕೆ ಬಹಳಷ್ಟು ಟೈಮ್ ಹಿಡಿತತೆ. ಈಗ ಯಂತ್ರ ಬಂದಿರೋದ್ರಿಂದ ನಮಗೆ ಕಡಿಮೆ ಅವಧಿಯಲ್ಲಿ ಒಂದು ಅರ್ಧ ಗಂಟೆಯಲ್ಲಿ ಒಂದು ಎಕರೆ ಅಂತರ ಬೆಳೆ ಹಾಕಿರೋಂಥ ಒಂದು ಐದರಿಂದ ಹತ್ತು ಸಾಲುಗಳನ್ನ ಅರ್ಧ ಗಂಟೆ ಒಳಗೆ ಕುಡಿ ಚಿವುಟೋದ್ರಿಂದ ನಮಗೆ ಟೈಮು ಸಮಯನೂ ಉಳಿತಾಯ ಆಗ್ತೈತೆ, ಆರ್ಥಿಕವಾಗಿ ನಮಗೆ ಅನುಕೂಲನೂ ಆಗ್ತೈತೆ.
ಬಹಳಷ್ಟು ಸರಿ ಏನಾಗುತ್ತೆ ಅಂದ್ರೆ, ನಾವು ಔಷಧಿ ಯಾವಾಗ ಹೊಡಿತೀವಿ ಅಂತಂದ್ರೆ ಹುಳಗಳು ಬಂದ್ಮೇಲೆ ಹೊಡಿತೀವಿ. ಇಲ್ಲೇ ಈಗ ಇಲ್ಲಿ ಮೊಟ್ಟೆ ಇಡೋ ಜಾಗ ಇದು, ಇಲ್ಲಿ ಮೊಟ್ಟೆ ಇಟ್ಬಿಡುತ್ತೆ ಈಗ. ಅದಕ್ಕೆ ನೀವು ಈ ಟೈಮಲ್ಲಿ ಒಂದು ಬೇವಿನ ಕಷಾಯ ಇರುತ್ತೆ, ಬೇವಿನ ಕಷಾಯ ಆಗಿರ್ಬೋದು, ಅದನ್ನ ಎರಡು ಎಮ್ ಎಲ್ ಒಂದ್ ಲೀಟರ್ ನೀರಿನಲ್ಲಿ ಸಿಂಪಡಣೆ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿ ಮೋಹಕ ಬಲೆಗಳಂತ ಬರ್ತವೆ. ಮೋಹಕ ಬಲೆಗಳು ಅಳವಡಿಸಿದ್ರೆ ಈ ಗಂಡು ಮತ್ತು ಹೆಣ್ಣು ಚಿಟ್ಟೆ ಏನು ಸೇರ್ಕೊಂಡು ಮೊಟ್ಟೆ ಇಡುತ್ತೋ ಆ ಮೋಹಕ ಬಲೆಗಳಿಂದ ಏನಾಗುತ್ತೆ, ಗಂಡು ಚಿಟ್ಟೆನ ಟ್ರಾಪ್ ಮಾಡ್ಬಿಡ್ತೀವಿ. ಅವಾಗ ಸಂತಾನೋತ್ಪತ್ತಿ ಕಡಿಮೆ ಆಗಿ ಮೊಟ್ಟೆ ಇಡೋದು ತಪ್ಪುತ್ತೆ. ಇವೆಲ್ಲ ಮಾಡ್ಕೋಬೇಕು. ನಮಗೆ ಕೊನೆಗೂ ನಮಗೆ ಬರುತ್ತೆ ಅಂದ್ರೆ ಲಾಸ್ಟ್ ಆಪ್ಷನ್ ಔಷಧಿಗೆ ಹೋಗ್ಬೇಕು. ಇಮಾಮೆಕ್ಟಿನ್ ಬೆಂಜೋಯೇಟ್ ಅಂದ್ರೆ ಏನು ಕೀಟನಾಶಕ ಅಂತೀವಲ್ಲ, ಅದು ಕೊನೆ ಆಪ್ಷನ್ ಇಟ್ಕೋಬೇಕು. ಈಗ ಈ ಸಂದರ್ಭ ಹೂ ಬಾಡೋ ಸಂದರ್ಭದಲ್ಲಿ ರೈತರು ಮುನ್ನೆಚ್ಚರಿಕೆ ಕ್ರಮ ವಹಿಸೋದು ಬಹಳ ಸೂಕ್ತ.
ಪಲ್ಸ್ ಮ್ಯಾಜಿಕ್ ಇದೊಂದು ದ್ವಿದಳ ಧಾನ್ಯದ ಬೆಳೆಗಳಿಗೆ ನಿರ್ದಿಷ್ಟವಾದ ಪೋಷಕಾಂಶ ಮಿಶ್ರಣವಾಗಿದ್ದು, ಮುಖ್ಯ ಸೂಕ್ಷ್ಮ ಪೋಷಕಾಂಶಗಳ ಜೊತೆಗೆ ಸಸ್ಯ ಪ್ರಚೋದಕಗಳನ್ನು ಒಳಗೊಂಡಿದ್ದು ಹೆಚ್ಚಿನ ಇಳುವರಿ ಪಡೆಯಲು ಬಹಳ ಸೂಕ್ತವಾಗಿದೆ.
ಇದು ಬಳಸುವ ವಿಧಾನ ಹೇಗಪ್ಪ ಅಂತಂದರೆ, ಈ ಪಲ್ಸ್ ಮ್ಯಾಜಿಕ್ನ ಹತ್ತು ಗ್ರಾಮ್ ಪುಡಿ ಮತ್ತು ಅದರ ಜೊತೆಗೆ ಪಾಯಿಂಟ್ ಫೈವ್ ಮಿಲಿ ಲೀಟರ್ ದ್ರಾವಕ, ಏನು ನಾವು ಸಸ್ಯ ಪ್ರಚೋದಕ ಅಂತೀವಲ್ಲ, ಇದನ್ನು ಒಂದು ಲೀಟರ್ ನೀರಿನಲ್ಲಿ ಬೆರೆಸಿ ಮಿಶ್ರಣ ಮಾಡಿ ಸಿಂಪರಣೆ ಮಾಡಬೇಕು. ಅಂದರೆ ಈ ಮಿಕ್ಸ್ ಮಾಡಿ ಇದನ್ನು ಸಿಂಪಡಿಸ್ಬೇಕು. ಸಿಂಪರಣೆ ಯಾವಾಗ ಮಾಡಬೇಕು ಅಂತಂದರೆ ಬೆಳಿಗ್ಗೆ ಎಂಟರಿಂದ ಹತ್ತು ಹಾಗೂ ಸಾಯಂಕಾಲ ನಾಲ್ಕರಿಂದ ಆರು ಗಂಟೆ ಒಳಗೆ ಕೈಗೊಳ್ಳೋದು ಭಾಳ ಸೂಕ್ತ. ಈ ಪಲ್ಸ್ ಮ್ಯಾಜಿಕ್ಕು ಮೊದಲನೇ ಸಿಂಪರಣೆಯನ್ನು ಬೆಳೆ ಶೇಕಡ ಐವತ್ತು ಪರ್ಸೆಂಟ್ ಹೂವಾಡುವ ಹಂತದಲ್ಲಿದ್ದಾಗ ಸಿಂಪರಣೆ ಮಾಡಬೇಕು. ಎರಡನೇ ಸಿಂಪರಣೆನ ಹದಿನೈದು ದಿವಸಗಳ ಅಂತರ ಕೈಗೊಳ್ಳಬೇಕು. ಈ ಪಲ್ಸ್ ಮ್ಯಾಜಿಕ್ ಜೊತೆಗೆ ಯಾವುದೇ ಕೀಟನಾಶಕಗಳನ್ನ ಮಿಶ್ರಣ ಮಾಡ್ಕೊಳ್ಳದೇ ಇದನ್ನು ಏಕವಾಗಿ ಬಳಸೋದು ಭಾಳ ಸೂಕ್ತ.
ಬಾ.
ಈಗೇನು ನಾವು ಈಗ ಎಲ್ಲ ತೊಗರಿ ಏನು ಬೆಳೆಯ ಕ್ರಮಗಳನ್ನ ನಿಮ್ಗೆ ಹೇಳಿದ್ವು. ಯಾಕೆಂದರೆ ಹವಾಮಾನದ ವೈಪರೀತ್ಯ ಕಾರಣ ಅನೇಕ ಸಮಸ್ಯೆಗಳು ಬರುತ್ತೆ ಬೆಳೆಗಳಲ್ಲಿ. ಈ ರೋಗ ಆಗಿರ್ಬೋದು, ಕೀಟ ಆಗಿರ್ಬೋದು, ಅಥವಾ ಇಳುವರಿ ಮೇಲೂ ಇದು ಪರಿಣಾಮ ಬೀರುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಏನು ಮಾಡ್ಬೋದು ಅನ್ನೋದನ್ನ ನಿಮಗೆ ಮಾಹಿತಿ ಕೊಟ್ಟರು. ಮತ್ತು ಇನ್ನೊಂದು ಹೊಸ ತಂತ್ರಜ್ಞಾನ ಕೂಡ ಈ ವರ್ಷ ಕಳೆದ ಎರಡು ವರ್ಷಗಳಿಂದ ರೈತರು ಅಳವಡಿಸ್ತಾ ಇದ್ದಾರೆ. ಕೃಷಿ ಇಲಾಖೆ ಮತ್ತು ಕೃಷಿ ವಿಜ್ಞಾನ ಕೇಂದ್ರಗಳು ಈ ಕೆಲಸ ಮಾಡ್ತಾ ಇದ್ದಾವೆ. ಏನಪ್ಪ ಅಂದರೆ ತೊಗರಿಯಲ್ಲಿ ನಾಟಿ ಪದ್ಧತಿ. ತೊಗರಿ ಏನು ನಮಗೆ ಮಾಮೂಲು ಬಿತ್ತನೆ ಮಾಡ್ಬೇಕಾದ್ರೆ ಸುಮಾರು ಆರರಿಂದ ಏಳು ಕೆ ಜಿ ಬೀಜ ಅಷ್ಟು ಹೋಗುತ್ತೆ ಒಂದು ಎಕರೆ ಪ್ರದೇಶಕ್ಕೆ. ಇಲ್ಲಿ ಕೇವಲ ಒಂದು ಕೆ ಜಿ ಬೀಜ ಆದರೆ ಒಂದು ಎಕರೆ ಪ್ರದೇಶಕ್ಕೆ ನಾವು ಸಸಿಗಳನ್ನ ಬೆಳ್ಕೊಂಬಿಡ್ಬೋದು. ಈ ಟೊಮೊಟೊ ಸಸಿಗಳು ಯಾವ ಥರ ಬೆಳಿತೀವೋ ಅದೇ ಥರ ಸಸಿಗಳನ್ನ ನಾವು ಒಂದು ಸಸಿ ಮಡಿ ಮಾಡಿಕೊಂಡು ಬೆಳ್ಕೊಂಡು ಇಪ್ಪತ್ತೈದರಿಂದ ಇಪ್ಪತ್ತಾರು ದಿವಸ ಆದಮೇಲೆ ಇದನ್ನು ಮೇಯ್ನ್ ಫೀಲ್ಡಿಗೆ ನಾಟಿ ಮಾಡ್ಬೋದು. ಇಲ್ಲಿ ನಾವು ನಾಟಿ ಮಾಡ್ಬೇಕಾದ್ರೆ ರೈತರು ಗಮನಿಸ್ಬೇಕೇನಪ್ಪ ಅಂತಂದರೆ ಭಾಳ ಹತ್ರವಾಗಿ ನಾಟಿ ಮಾಡಬಾರ್ದು. ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಮತ್ತು ಸಾಲಿಂದ ಸಾಲಿಗೆ ಕನಿಷ್ಠ ಅಂತಂದರೂ ಐದು ಅಡಿಯಷ್ಟು ನೀವು ಅಂತರ ಕೊಡಿರಿ. ಸಾಲಿಂದ ಸಾಲಿಗೆ ಐದು ಅಡಿ, ಗಿಡದಿಂದ ಗಿಡಕ್ಕೆ ಕನಿಷ್ಠ ಅಂತಂದರೂ ಮೂರುವರೆಯಿಂದ ನಾಲ್ಕು ಅಡಿ ಕೊಡಿ. ಯಾಕೆ ಅಂತಂದರೆ ಇದು ಭಾಳ ಚೆನ್ನಾಗಿ ಎಷ್ಟು ನೀವು ಅಂತರ ಕೊಡ್ತೀರೋ ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಈ ಬಿ ಆರ್ ಜಿ ಐದು ಆಗಿರ್ಬೋದು ಅಥವಾ ಟಿ ಎಸ್ ತ್ರೀ ಆಗಿರ್ಬೋದು. ಈ ಬಿ ಆರ್ ಜಿ ಐದು ಇದು ಸ್ವಲ್ಪ ಲಾಂಗ್ ಡ್ಯೂರೇಷನ್ನು ಮತ್ತು ಭಾಳ ದಷ್ಟಪುಷ್ಟವಾಗಿ ಇದು ಬೆಳ್ಕೊಳ್ಳುತ್ತೆ ಚೆನ್ನಾಗಿ ಪೋಷಕಾಂಶಗಳನ್ನ ಕೊಟ್ಟರೆ. ಹಾಗಾಗಿ ಈ ಒಂದು ತೊಗರಿ ನಾಟಿ ಏನು ಮಾಡಿದಿರೋ ಅವರು ಕೂಡ ನಾವು ಹೇಳಿದಂಥ ಎಲ್ಲ ಕ್ರಮಗಳನ್ನ ಅನುಸರಿಸಿದ್ರೆ ತೊಗರಿ ಬೆಳೆಯಲ್ಲಿ ಉತ್ತಮವಾದ ಇಳುವರಿಯನ್ನು ನಾವು ಪಡಿಬೋದು. ಈ ಯಾಕೆ ಇಷ್ಟೊಂದು ಅಂತಂದರೆ ಈ ವರ್ಷ ತೊಗರಿಯಲ್ಲಿ ಸ್ವಲ್ಪ ವಿಸ್ತರಣೆ ಜಾಸ್ತಿ ಆಗಿದೆ. ಅನೇಕ ಕಾರಣಗಳಿರ್ಬೋದು. ದ್ವಿದಳ ಧಾನ್ಯ ಬೆಳೆ ಆಗಿದೆ ಮುಖ್ಯವಾಗಿ. ಆಮೇಲೆ ಇತ್ತೀಚೆಗೆ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಇದರದ್ದು ಬೀಜೋತ್ಪಾದನೆಯೂ ಕಡಿಮೆ ಆಗಿದೆ. ಈ ವರ್ಷ ಬೀಜದ ರೇಟ್ ಕೂಡ ದುಪ್ಪಟವಾಗಿದೆ. ಹಾಗಾಗಿ ರೈತರು ಈ ವರ್ಷ ಆಸಕ್ತಿ ವಹಿಸಿದ್ದಾರೆ. ಇದನ್ನು ಹೆಚ್ಚು ಬೆಳೆದಷ್ಟು ಮಣ್ಣಿನ ಫಲವತ್ತತೆಯೂ ಕೂಡ ಹೆಚ್ಚಾಗುತ್ತೆ. ಈ ಮೆಕ್ಕೆಜೋಳದಲ್ಲಿ ಏಕ ಬೆಳೆ ಬೆಳೆಯೋ ಬದಲು ಅಂತರ ಬೆಳೆ ಬೆಳೆದ್ರೆ ಫಲವತ್ತತೆ ಹೆಚ್ಚಾಗುತ್ತೆ. ಅಡಿಕೆ ತೋಟ ಅಂದರೆ ಯಂಗ್ ಅರಾಕನಟ್ ಗಾರ್ಡನ್ಸ್ ಅಂತ ಏನು ಕರಿತೀವಲ್ಲ, ಈಗ ಒಂದು ವರ್ಷದಿಂದ ಒಂದು ಮೂರ್ನಾಲ್ಕು ವರ್ಷದೊಳಗೆ ಈ ತೊಗರಿನ ನೀವು ಬೆಳ್ಕೊಂಡ್ರೆ ನಿಮಗೆ ಇಳುವರಿನೂ ಸಿಗುತ್ತೆ, ಜೊತೆಗೆ ಮಣ್ಣಿನ ಫಲವತ್ತತೆಯೂ ಕೂಡ ಹೆಚ್ಚಾಗುತ್ತೆ. ಎಲೆಗಳು ಬಿದ್ದಾಗ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ. ಹಾಗಾಗಿ ಇಷ್ಟೆಲ್ಲ ಕ್ರಮಗಳನ್ನ ನೀವು ಮಾಡಿದ್ರೆ ಒಳ್ಳೆ ಇಳುವರಿನೂ ಪಡಿಬೋದು ಮತ್ತು ಮಣ್ಣಿನ ಫಲವತ್ತತೆಯೂ ಕೂಡ ಹೆಚ್ಕೋಬೋದು. ನೀವು ಬೇರೆ ರೈತರೊಂದಿಗೆ ಕೂಡ ಹಂಚ್ಕೊಳ್ರಿ. Mallikarjuna Agronomist ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ನಿಮಗೆ ಮಾಹಿತಿನ ಈ ಕೃಷಿಯಲ್ಲಿ, ಯಾಕೆ ಅಂತಂದರೆ ಈ ಕೃಷಿ ಬೆಳೆಗಳು ಏನಕ್ಕೆ ಆಹಾರ ಬೆಳೆಗಳು ಅಂತ ಏನಂತೀವೋ ಇವು ಬಹಳ ಮುಖ್ಯ. ಇನ್ನೂ ಹೆಚ್ಚು ನಾನು ಮಾಹಿತಿ ಒದಗಿಸ್ತೀನಿ ಅಂತ ಹೇಳಿ ಈ ನಮಸ್ಕಾರ ಎಲ್ಲರಿಗೂ.